ಹಬ್ಬದ ಟೈಮಲ್ಲಿ ಯಾವಾಗಲೂ ಬೇಳೆ ಹೋಳಿಗೆ ಅಥವಾ ಕಾಯಿ ಹೋಳಿಗೆ ತಿಂದು ಬೇಜಾರಾಗಿತ್ತು ಅಂದರೆ ಒಂದು ಸರಿ ಈ ರೀತಿ ಖರ್ಜೂರ ಅಥವಾ Date's ಹೋಳಿಗೆನ ಮಾಡ್ಕೊಳ್ಳಿ. ತುಂಬಾ ರುಚಿಯಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಖರ್ಜೂರದಲ್ಲಿ ಅತಿ ಹೆಚ್ಚು ಫೈಬರ್ ಕಂಟೆಂಟ್ ಇರೋ ಕಾರಣ ಮಕ್ಕಳಿಗೂ ಕೂಡ ತುಂಬಾ ಒಳ್ಳೆಯದು. ಇವತ್ತು ನಾನು ಖರ್ಜೂರದ ಹೋಳಿಗೆನ ಹೇಗೆ ಈಸಿಯಾಗಿ ಮನೇಲಿ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ನಮಸ್ತೆ, ನಾನು ಅಕ್ಷತಾ, Kotenadu recipes ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ವೀಡಿಯೋನ ಶೇರ್ ಮಾಡ್ಕೊಳ್ಳಿ. ನಾನಿಲ್ಲಿ 350 ಅಥವಾ 60 ಗ್ರಾಮ್ ಖರ್ಜೂರನ, ಬೀಜದ ಸಮೇತ ಇರುವ ಖರ್ಜೂರನ ತಗೊಂಡಿದ್ದೆ. ಅದನ್ನು ಬೀಜ ಎಲ್ಲ ತೆಗೆದ್ಮೇಲೆ ಅದು 250 ಅಥವಾ 260 ಗ್ರಾಮ್ ಅಂದರೆ 1/4 kg ಖರ್ಜೂರ ಆಗಿದೆ. ಅದನ್ನು ಈಗ ಒಂದು ಕುಕ್ಕರ್ಗೆ ಹಾಕ್ಬಿಟ್ಟು ಇದಕ್ಕೆ ಒಂದು ಚಿಕ್ಕ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಜಾಸ್ತಿ ನೀರನ್ನು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಆ ನೀರು ಮತ್ತೆ ವೇಸ್ಟ್ ಆಗಿಬಿಡುತ್ತೆ. ಆ ಕಾರಣ ಒಂದು ಅರ್ಧ ಕಪ್ಪು ಅಥವಾ 3/4 ಕಪ್ಪಷ್ಟು ನೀರನ್ನು ಹಾಕ್ಬಿಟ್ಟು ಲಿಡ್ಡು ಕ್ಲೋಸ್ ಮಾಡಿಬಿಟ್ಟು ಒಂದು 2 ವಿಷಲ್ ಕೂಗಿಸ್ಕೊಳ್ಳೋದಕ್ಕೆ ಇಟ್ಕೊಂಬಿಡಿ. ಇದು ಕೂಗಿ ಮತ್ತು ತಣ್ಣಗಾಗೋದ್ರೊಳಗೆ ನಾವು ಕಣಕನ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಬೌಲಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ, ಒಂದು 2 ಸ್ಪೂನಷ್ಟು ಚಿರೋಟಿ ರವೆ, ಒಂದು ಚಿಟಿಗೆ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ನಾವು ಹೋಳಿಗೆ ಮತ್ತು ಕಾಯಿ ಹೋಳಿಗೆ ಮಾಡುವಾಗ ಹೇಗೆ ಕಣಕನ ರೆಡಿ ಮಾಡ್ಕೊತೀವೋ ಅದೇ ರೀತಿ ಇದಕ್ಕೂ ಕೂಡ ಕಣಕನ ರೆಡಿ ಮಾಡ್ಕೋಬೇಕು. ತುಂಬ ದಪ್ಪ ಕೂಡ ಕಣಕ ಇರಬಾರ್ದು, ಹಾಗೆ ತೆಳುವಾಗಿ ಕೂಡ ಕಣಕ ಮಾಡ್ಕೋಬಾರ್ದು. ಈ ರೀತಿ ಒಂದೇ ಅಳತೆಯಲ್ಲಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಕಣಕನ ರೆಡಿ ಮಾಡ್ಕೊಳ್ಳಿ. ಈ ಕಣಕ ಚೆನ್ನಾಗಿ ನೆನ್ಕೋಬೇಕು. ಏನಿಲ್ಲ ಅಂದರೂ ಅರ್ಧ ಗಂಟೆ ಅಥವಾ 1 ಅವರ್ ಆದರೂ ಚೆನ್ನಾಗಿ ನೆನೆಯೋದಕ್ಕೆ ಬಿಟ್ಬಿಡೋಣ. ಕಣಕನ ಕಲಿಸ್ಕೊಂಡಿದ್ದಾಯಿತು. ಇದಕ್ಕೀಗ ಒಂದು ಸ್ವಲ್ಪ ಮೇಲುಗಡೆ ಎಣ್ಣೆ ಹಾಕ್ಬಿಟ್ಟು ನಾನು 1 ಅವರ್ ಪೂರ್ತಿ ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಅಷ್ಟರೊಳಗೆ ಕುಕ್ಕರ್ ಕೂಡ 2 ವಿಷಲ್ ಕೂಗಿದೆ, ತಣ್ಣಗೆ ಕೂಡ ಆಗಿದೆ. ಈಗ ಹೇಗೆ ಬೆಂದಿದೆ ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ತುಂಬ ಮೃದುವಾಗಿ ಖರ್ಜೂರ ಚೆನ್ನಾಗಿ ಬೆಂದಿದೆ, ನೀರು ಕೂಡ ಸ್ವಲ್ಪನೂ ಉಳಿದಿಲ್ಲ. ಇದು ಪೂರ್ತಿ ತಣ್ಣಗಾದ ಮೇಲೆ ಒಂದು ಮಿಕ್ಸಿ ಜಾರಿಗೆ ಇದನ್ನೆಲ್ಲ ಹಾಕ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ, ರುಚಿ ಅಂತೂ ಹೇಳಲೇಬಾರ್ದು, ಅಷ್ಟು ಚೆನ್ನಾಗಿರುತ್ತೆ. ತುಂಬ ಸ್ವೀಟ್ ಇಷ್ಟಪಡೋರಿಗಂತೂ ಈ ಖರ್ಜೂರದ ಹೋಳಿಗೆ ತುಂಬಾ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬಿಡ್ಬೋದು. ಯಾವಾಗಲೂ ಒಂದೇ ಥರ ಹೋಳಿಗೆನ ತಿನ್ನೋ ಬದಲು ಈ ರೀತಿ ಡೇಟ್ಸಲ್ಲಿ ಮಾಡಿರೋ ಹೋಳಿಗೆ ತಿನ್ನೋದ್ರಿಂದ ರುಚಿಯಾಗೂ ಇರುತ್ತೆ, ಹಾಗೆ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಈಗ ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಯಾವುದೇ ಥರ ನೀರನ್ನು ಮತ್ತೆ ಸೇರಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬ ಗಟ್ಟಿಯಾಗಿದೆ, ಮಿಕ್ಸಿ ಜಾರ್ ತಿರುಗ್ತಾ ಇಲ್ಲ ಅಂದರೆ ಮಾತ್ರ ಸ್ವಲ್ಪ ನೀರನ್ನು ಬಿಸಿ ಮಾಡಿಕೊಂಡು ಹಾಕ್ಕೊಂಡು ಈ ರೀತಿ ಮಾಡ್ಕೊಳ್ಳಿ. ತುಂಬ ತೆಳುವಾಗಿ ಹೂರ್ಣನ ಮಾಡ್ಕೊಳೋದಕ್ಕೆ ಹೋಗಬೇಡಿ.
ಈಗಿದು ರೆಡಿಯಾಗಿದ್ದಾಯಿತು. ಇದನ್ನೀಗ ನಾವು ಸ್ವಲ್ಪ ಬೇಯಿಸ್ಕೋಬೇಕು. ಒಂದು ಪ್ಯಾನ್ ಇಟ್ಕೊಳ್ಳೋಣ. ಅದಕ್ಕೆ ಒಂದೆರಡು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ಳಿ. ತುಪ್ಪ ಸ್ವಲ್ಪ ಕರಗಿದ ನಂತರ ರೆಡಿ ಮಾಡ್ಕೊಂಡಂತಹ ಖರ್ಜೂರದ ಪೇಸ್ಟನ್ನು ತುಪ್ಪದ ಜೊತೆ ಹಾಕ್ಬಿಟ್ಟು ಚೆನ್ನಾಗೆ ಫ್ರೈ ಮಾಡ್ಕೋಬೇಕು. ಯಾವುದೇ ಥರ ಸ್ವೀಟ್ ಇದಕ್ಕೆ ಮತ್ತೆ ಆ್ಯಡ್ ಮಾಡ್ಕೊಳ್ಳೋದು ಬೇಕಾಗಲ್ಲ. ಖರ್ಜೂರನೇ ತುಂಬ ಸಿಹಿ ಇರೋದ್ರಿಂದ ಮತ್ತೆ ಎಕ್ಸ್ಟ್ರಾ ಯಾವುದೇ ಥರ ಬೆಲ್ಲ ಅಥವಾ ಸಕ್ಕರೆನ ಹಾಕ್ಕೊಳ್ಳೋದು ಬೇಕಾಗಲ್ಲ. ಇದು ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಆಗ್ತಾ ಹೋದಂಗೆ ಒಳ್ಳೆ ಚಾಕ್ಲೇಟ್ ರೀತಿ ಇದು ರೆಡಿಯಾಗುತ್ತೆ. ಮಕ್ಕಳಿಗೆ ಹೀಗೆ ಕೊಟ್ಟರು ಕೂಡ ತಿನ್ನೋದಕ್ಕೆ ತುಂಬಾ ಇಷ್ಟಪಡ್ತಾರೆ. ಯಾರಾದರೂ ಇದುವರೆಗೂ ಮಾಡಿಲ್ಲ ಅಂದರೆ ಖಂಡಿತ ಮನೇಲಿ ಒಂದ್ಸರಿ ಟ್ರೈ ಮಾಡಿ, ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಒಂದು 5 ಅಥವಾ 10 ನಿಮಿಷನಾದರೂ ಈ ರೀತಿ ಚೆನ್ನಾಗಿ ತುಪ್ಪದಲ್ಲಿ ಇದನ್ನು ಲೋ ಫ್ಲೇಮಲ್ಲಿ ಸ್ಟವ್ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕೈಯಲ್ಲಿ ಉಂಡೆ ಮಾಡಿಕೊಂಡ್ರೆ ಸ್ಟಫಿಂಗ್ ತುಂಬೋದಕ್ಕೆ ಇದು ರೆಡಿಯಾಗಿದೆ ಅಂತ. ಸೇಮ್ ಚಾಕ್ಲೇಟ್ ರೀತಿಯೇ ಇರುತ್ತೆ, ಸ್ಮೆಲ್ ಕೂಡ ಚಾಕ್ಲೇಟ್ ಥರನೇ ಬರ್ತಾ ಇರುತ್ತೆ. ಬರೀ ಖರ್ಜೂರದೇ ಹೋಳಿಗೆ ಬೇಡ ಅಂತಂದರೆ ಇದ್ರ ಜೊತೆಗೆ ಹಸಿ ಕಾಯಿ ತುರಿನೂ ಸೇರಿಸ್ಬಿಟ್ಟು ಚೆನ್ನಾಗೆ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಕೂಡ ಹೂರ್ಣನ ರೆಡಿ ಮಾಡ್ಕೋಬೋದು. ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಕಣಕ ಕೂಡ ಚೆನ್ನಾಗಿ ರೆಡಿಯಾಗಿದೆ. ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಟ್ಟರೂ ಸಾಕು, ಹಿಟ್ಟು ತುಂಬ ಚೆನ್ನಾಗಿ ಮಿದುವಾಗಿರುತ್ತೆ. ಚಿರೋಟಿ ರವೆ ಹಾಕಿರೋದ್ರಿಂದ ಅದು ಕೂಡ ಚೆನ್ನಾಗಿ ಮೆತ್ತಗಾಗಿರುತ್ತೆ, ಕಣಕ ಕೂಡ ಚೆನ್ನಾಗಿ ರೆಡಿಯಾಗುತ್ತೆ. ಈಗ ಒಂದು ಸ್ವಲ್ಪ ಹಿಟ್ಟನ್ನು ತಗೊಳ್ಳೋಣ. ಅದನ್ನು ಈ ರೀತಿ ಕೈಯಲ್ಲೇ ಅಗಲ ಮಾಡ್ಕೊಂಬಿಟ್ಟು ಅದಕ್ಕೆ ನಾವು ರೆಡಿ ಮಾಡಿ ಇಟ್ಕೊಂಡಂತಹ ಖರ್ಜೂರದ ಉಂಡೆಯನ್ನು ಇಟ್ಬಿಟ್ಟು ನೀಟಾಗಿ ಕ್ಲೋಸ್ ಮಾಡ್ಕೊಳ್ಳೋಣ. ಹೋಳಿಗೆ ನಮಗೆ ಮಾಡೋದಕ್ಕೆ ಬರೋದಿಲ್ಲ ಅನ್ನೋರು ಕೂಡ ಫಸ್ಟ್ ಟೈಮ್ ಆದ್ರೂ ಈ ಖರ್ಜೂರದ ಹೋಳಿಗೆ ಎಲ್ಲನೂ ಸುಲಭವಾಗಿಯೇ ಮಾಡ್ಕೋಬೋದು, ತುಂಬ ಕಷ್ಟ ಅಂತ ಅನಿಸೋದಿಲ್ಲ. ಈ ಬೇಳೆ ಹೋಳಿಗೆ ಎಲ್ಲ ಮಾಡ್ಕೊಳ್ಳುವಾಗ ಸ್ವಲ್ಪ ಕಷ್ಟ ಆಗುತ್ತೆ, ಆದರೆ ಈ ರೀತಿ ಖರ್ಜೂರದ ಹೋಳಿಗೆ, ಕಾಯಿ ಹೋಳಿಗೆ ಅಥವಾ Date's ಹೋಳಿಗೆ ಅವನ್ನೆಲ್ಲ ಮಾಡ್ಕೊಳ್ಳುವಾಗ ಯಾವುದೇ ಥರ ಕಷ್ಟ ಕೂಡ ಅನಿಸೋದಿಲ್ಲ. ಈ ರೀತಿ ನೀಟಾಗಿ ಕ್ಲೋಸ್ ಮಾಡ್ಕೊಳ್ಳಿ. ಕೈಗೆ ಏನಾದರೂ ಅಂಟುತ್ತಾ ಇದೆ ಅಂದರೆ ಸ್ವಲ್ಪ ಸ್ವಲ್ಪನೇ ಕೈಗೆ ಎಣ್ಣೆನ ಸವರ್ಕೊತ ಈ ರೀತಿ ಸ್ಟಫಿಂಗ್ನ ರೆಡಿ ಮಾಡ್ಕೋಬೋದು. ನೋಡಿ, ಈ ರೀತಿ ಕ್ಲೋಸ್ ಮಾಡ್ಕೊಂಬಿಟ್ರೆ ಹೋಳಿಗೆ ಮಾಡೋದಕ್ಕೆ ರೆಡಿ ಆಯಿತು ಅಂತಾನೆ. ಇದನ್ನು ಹಿಟ್ಟಿನಲ್ಲೂ ಸಹ ಮಾಡ್ಕೋಬೋದು. ಎಣ್ಣೆ ನಮಗೆ ಜಾಸ್ತಿ ಬೇಡ, ತುಂಬ ಎಣ್ಣೆ ಎಣ್ಣೆ ಅನಿಸುತ್ತೆ ಅಂದರೂ ಕೂಡ ಇದನ್ನು ಹಿಟ್ಟಲ್ಲಿ ಸೇರಿಸ್ಬಿಟ್ಟು ಲಟ್ಟಿಸ್ಕೋಬೋದು ಚಪಾತಿ ಥರ. ಅದು ಕೂಡ ತುಂಬಾ ಚೆನ್ನಾಗೇ ಬರುತ್ತೆ. ನಾನಿಲ್ಲಿ ಬಾಳೆದೆಲೆಗೆ ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ಮಾಡಿಕೊಂಡಂತಹ ಸ್ಟಫಿಂಗ್ನ ಇಟ್ಬಿಟ್ಟು ನೀಟಾಗಿ ಲಟ್ಟಿಸ್ಕೊತಾ ಇದ್ದೀನಿ. ಅಕಸ್ಮಾತ್ ಬಾಳೆದೆಲೆ ಇಲ್ಲ ಅಂತಂದರೆ ಬಟರ್ ಪೇಪರ್ ಆದರೂ ಸರಿ, ಅಥವಾ ಎಣ್ಣೆ ಕವರ್ ಇರುತ್ತಲ್ಲ ಅದರಲ್ಲಾದ್ರೂ ನೀಟಾಗಿ ಮಾಡ್ಕೋಬೋದು. ಯಾವುದೇ ಥರ ಇದು ಕಿತ್ತೋಗೋದಿಲ್ಲ, ತುಂಬ ಚೆನ್ನಾಗೇ ಬರುತ್ತೆ.
ಈ ರೀತಿ ಎಣ್ಣೆನ ನೀಟಾಗಿ ಸವರ್ಕೊಂಡ್ಬಿಟ್ಟು ನೀಟಾಗಿ ಚೆನ್ನಾಗಿ ಉತ್ಕೊಳ್ಳಿ. ಯಾವುದೇ ಥರ ಇದು ಕೀಳೋದಿಲ್ಲ. ಆರೋಗ್ಯಕ್ಕೆ ಕೂಡ ಈ ರೀತಿ ತಿಂಗಳಿಗೆ ಒಮ್ಮೆ ಮಾಡ್ಕೊಂಡು ತಿಂದರೂ ಸಾಕು, ಆರೋಗ್ಯಕ್ಕೂ ಒಳ್ಳೆಯದು, ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮಾಡೋದು ಕೂಡ ತುಂಬಾ ಈಸಿಯಾಗಿಯೇ ಮಾಡ್ಕೊಂಬಿಡ್ಬೋದು. ಈಗ ಇದನ್ನು ಬೇಯಿಸ್ಕೊಳ್ಳೋಣ. ಬಾಳೆ ಎಲೆಯಲ್ಲಿ ಈ ರೀತಿ ಉತ್ಕೊಳ್ಳೋದ್ರಿಂದ ಹಂಚಿ ಮೇಲೆ ಹಾಕಿದಾಗ ಯಾವುದೇ ಥರ ಕೀಳೋದಿಲ್ಲ, ತುಂಬ ಈಸಿಯಾಗಿ ನಾವು ಇದನ್ನು ಹಾಕ್ಕೊಂಬಿಡ್ಬೋದು. ಹಾಗಾಗಿ ಆದಷ್ಟು ಬಾಳೆದೆಲೆ ಏನಾದರೂ ಸಿಕ್ತು ಅಥವಾ ಬಟರ್ ಪೇಪರ್ ಸಿಕ್ತು ಅಂದರೆ ಅದರಲ್ಲೇ ಚೆನ್ನಾಗಿ ಮಾಡ್ಕೊಳ್ಳಿ. ಈಗ ಹಂಚು ಕೂಡ ಕಾದಿದೆ, ಅದಕ್ಕೆ ಒಂದು ಸ್ವಲ್ಪ ಅಡುಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ನಂತರ ಮೇಲ್ಗಡೆ ರೆಡಿ ಮಾಡ್ಕೊಂಡಂತಹ ಖರ್ಜೂರದ ಹೋಳಿಗೆನ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಇದು ತುಂಬ ಬೇಗ ಸೀದೋಗ್ಬಿಡುತ್ತೆ, ಹಾಗಾಗಿ ಬೇಗ ಬೇಗ ಇದನ್ನು ಬೇಯಿಸ್ಕೊಂಬಿಡಿ. ಒಳಗಡೆ ಸ್ಟಫಿಂಗ್ ಕೂಡ ನಾವು ಬೇಯಿಸ್ಕೊಂಡಿರ್ತೀವಲ್ವ, ಹಾಗಾಗಿ ತುಂಬ ಟೈಮ್ ಹಿಡಿಯೋದಿಲ್ಲ. ಮೇಲ್ಗಡೆ ಇಟ್ಟಷ್ಟೇ ಬೇಯಬೇಕು ಅಷ್ಟೇ. ಹಾಗಾಗಿ ಚಪಾತಿ ಎಲ್ಲ ಬೇಗ ಬೇಗ ಹೇಗೆ ಮಾಡ್ಕೊತೀವೋ ಇದನ್ನು ಕೂಡ ಬೇಗನೆ ಮಾಡ್ಕೊಳ್ಳಿ. ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ತುಂಬ ಬೇಗ ಇದು ಸೀದೋಗ್ಬಿಡುತ್ತೆ. ಬಿಸಿ ಬಿಸಿಯಾದ ಖರ್ಜೂರದ ಹೋಳಿಗೆ ಅಥವಾ Date's holige ರೆಡಿಯಾಯಿತು. ಪ್ರತಿ ವರ್ಷ ಒಂದೇ ಥರ ಹೋಳಿಗೆನ ಮಾಡ್ಕೊಂಡು ತಿನ್ನೋ ಬದಲು ಹಬ್ಬದಲ್ಲಿ ಈ ರೀತಿ ಹೋಳಿಗೆನ ಮಾಡ್ಕೊಂಡು ತಿನ್ನೋದ್ರಿಂದ ಎಲ್ರಿಗೂ ಒಂಥರ ಹೊಸ ರುಚಿ ಥರ ಇರುತ್ತೆ, ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ತುಂಬಾ ಸ್ವೀಟ್ ಇರುತ್ತೆ, ರುಚಿಯಾಗಿ ಕೂಡ ಇರುತ್ತೆ. ಸ್ವಲ್ಪ ತುಪ್ಪದ ಜೊತೆ ಈ ಖರ್ಜೂರದ ಹೋಳಿಗೆನ ತಿಂತಾಯಿದ್ರೆ ತುಂಬಾ ರುಚಿಯಾಗಿರುತ್ತೆ. ಇದೇ ರೀತಿ ಈಸಿಯಾಗಿ ಯಾವ ರೀತಿ ಅಡುಗೆನ ಮಾಡ್ಕೋಬೋದು ಅಂತ ನನ್ನ ವೀಡಿಯೋದಲ್ಲಿ ನಾನು ತೋರಿಸ್ತಾ ಇರ್ತೀನಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ವೀಡಿಯೋನ ಶೇರ್ ಮಾಡ್ಕೊಳ್ಳಿ. ಖರ್ಜೂರದ ಹೋಳಿಗೆ ತುಂಬಾ ಮೃದುವಾಗಿರುತ್ತೆ, ಪ್ರತಿಯೊಬ್ಬರು ಕೂಡ ಮಾಡಿಕೊಂಡು ತಿನ್ಬೋದು. ಧನ್ಯವಾದಗಳು.